ಥೀರಮ್ ಅನ್ನುವಂಥದ್ದು ನಿಮಗೆ ಮಿನಿಮಮ್ ಅಂದರೂ 5+4 ಅಥವಾ 5+3 ಮಾರ್ಕ್ಸ್ಗೆ ನಿಮಗೆ ಬರಬಹುದು ಅನ್ನುವಂಥದ್ದು. ಹಾಗಾಗಿ ಎಲ್ಲ ಪ್ರಮೇಯಗಳನ್ನು ಅಥವಾ ಥೀರಮ್ಸ್ಗಳನ್ನು ಕಲ್ತ್ಕೊಳ್ಳಿ ಅನ್ನುವಂಥದ್ದು. ಇನ್ನು ಮುಂದಿನ ಟಾಪಿಕ್ಗೆ ಹೋಗೋದಾದರೆ statistics, finding the mean or mode or median, ಅಂದರೆ ಸಂಖ್ಯಾಶಾಸ್ತ್ರದಲ್ಲಿ ಬರುವ ಸರಾಸರಿ, ಬಹುಲಕ, ಮಧ್ಯಾಂಕವನ್ನು ಕಂಡುಹಿಡಿಯುವಂಥದ್ದು. ಸೊ ಇದು ಕೂಡ ಈ ಮೂರರಲ್ಲಿ ಒಂದು ನಿಮಗೆ ಇದ್ದೇ ಇರುತ್ತೆ ಅನ್ನುವಂಥದ್ದು. ಹಾಗಾಗಿ ನೀಟಾಗಿ ಕಲ್ತ್ಕೊಳ್ಳಿ ಅನ್ನುವಂಥದ್ದು ಈ ಒಂದು ಟಾಪಿಕ್ನ ಮೇಲಿರುವ ಕ್ವಶನ್ಸ್ಗಳನ್ನು. ಇನ್ನು ಮುಂದಿನ ಕ್ವಶನ್ಸ್ಗೆ ಹೋಗೋದಾದರೆ, solve the pair of linear equation any method ಅನ್ನೋಂತ ಕೊಟ್ಬಿಟ್ಟಿದ್ದೀನಿ, ಸಾರಿ ಚಿಲ್ಡ್ರನ್ಸ್. ಓಕೆ, ಇದು ಕೂಡ ಕಂಪಲ್ಸರಿ ಆಗಿ ಬರುವಂತಹ ಟಾಪಿಕ್. ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, find the nature of the roots, ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಎನ್ನುವಂಥದ್ದು. ಓಕೆ, ಇದು ಕೂಡ ಕಂಪಲ್ಸರಿ ಟಾಪಿಕ್ ಆಗಿರುತ್ತೆ. ಇದು ಎಲ್ಲವೂ ಕೂಡ ಕಂಪಲ್ಸರಿ ಆಗಿರೋ ಟಾಪಿಕ್ ಆಗಿರೋದ್ರಿಂದ ಇದರ ಬೇಸ್ ಮೇಲೆ ಯಾವುದಾದ್ರೂ ಒಂದು ಪ್ರಶ್ನೆ ನಿಮ್ಮ ಎಕ್ಸಾಮಿನೇಷನಲ್ಲಿ ಇರುತ್ತೆ ಅನ್ನುವಂಥದ್ದು. ಹಾಗಾಗಿ ಈ ಒಂದು ಟಾಪಿಕ್ಗಳ ಮೇಲೆ ಹೆಚ್ಚಿನದಾಗಿ ಕ್ವಶನ್ಸ್ಗಳನ್ನು ಹಾಕ್ಕೊಂಡು ಸಾಲ್ವ್ ಮಾಡಿ ಕಲ್ತ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, find the roots of the following by factorisation method, ಅಪವರ್ತಿಸುವಿಕೆ ವಿಧಾನದಿಂದ ಮೂಲಗಳನ್ನು ಕಂಡುಹಿಡಿಯುವುದು. ಇದು ಕೊಟ್ಟರು ಕೊಡಬಹುದು, ಇಲ್ಲದೇ ಇರಬಹುದು, ಆದರೆ ನಿಮಗೆ ಫಾರ್ಮುಲಾ ಮೆಥಡ್ ಅಂತೂ ಇದ್ದೇ ಇರುತ್ತೆ ಎನ್ನುವಂಥದ್ದು. ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, find the distance between the pair of points, ಕೊಟ್ಟಿರುವ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಡಿಸ್ಟೆನ್ಸ್ ಫಾರ್ಮುಲಾ, ದೂರವನ್ನು ಕಂಡುಹಿಡಿಯುವ ಫಾರ್ಮುಲಾವನ್ನು ಯೂಸ್ ಮಾಡಿಕೊಂಡು ನೀವು ಕಂಡುಹಿಡಿಯುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, find the coordinates which divides the line segment in the ratio, ಅಂದರೆ ಸೆಕ್ಷನ್ ಫಾರ್ಮುಲಾ. ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಡ್ಯಾಶ್ ಅನುಪಾತದಲ್ಲಿ ವಿಭಾಗಿಸುವ ಬಿಂದುಗಳ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ, ನಿರ್ದೇಶಾಂಕ ಸೂತ್ರವನ್ನು ಉಪಯೋಗಿಸಿ. ಹಾಗಾಗಿ ಇದು ಕೂಡ ಒಂದು ಕಂಪಲ್ಸರಿ ಆದಂತಹ ಟಾಪಿಕ್. ಇದರ ಮೇಲೆ ಒಂದು ಕ್ವಶನ್ ಬರಬಹುದು, ಇದನ್ನು ಕೂಡ ಬರೆದು ನೀಟಾಗಿ ಕಲ್ತ್ಕೊಳ್ಳಿ ಅನ್ನುವಂಥದ್ದು. ಚಿಲ್ಡ್ರನ್ಸ್, ಹಾಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವೆಲ್ಲವೂ ಟಾಪಿಕ್ಸ್ಗಳನ್ನು ನಾನು ನನ್ನ <clears throat> ವಿಡಿಯೋದಲ್ಲಿ ಹೇಗೆ ಮಾಡೋದು ಅನ್ನುವಂಥದ್ದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ನೀವು ಕೂಡ ಹೋಗಿ ಆ ಒಂದು ವೀಡಿಯೋಸ್ಗಳನ್ನ ನೋಡಿ, ಆ ಪ್ರತಿಯೊಂದು ಟಾಪಿಕ್ಗಳ ಮೇಲೆ ನೀವು ಕ್ವಶನ್ಸ್ಗಳನ್ನು ಅಲ್ಲೂ ಕೂಡ ಕೊಟ್ಟಿರ್ತೀನಿ, ಹೇಗೆ ಸಾಲ್ವ್ ಮಾಡೋದು ಅನ್ನೋದನ್ನು ಕಲ್ತ್ಕೊಂಡು ಅದರ ಬೇಸ್ ಮೇಲೆ ಕೊಟ್ಟಿರುವ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡಿ ಕಲ್ತ್ಕೋಬೋದು ಅನ್ನುವಂಥದ್ದು. ಇನ್ನು ಮುಂದಿನ ಪಾರ್ಟ್ಗೆ ಹೋಗೋದಾದರೆ ಇಂಪಾರ್ಟೆಂಟ್ ಥೀರಮ್ಗಳು.
ಅಂದರೆ ಪ್ರಮೇಯಗಳು 3 ಅಥವಾ 4 ಅಥವಾ 5 ಮಾರ್ಕ್ಸ್ಗೆ ಯಾವ್ದ್ಯಾವ್ದು ಬರುತ್ತೆ ಅನ್ನುವಂಥದ್ದು. ಸೊ ಥೇಲ್ಸ್ ಪ್ರಮೇಯ ಬರಬಹುದು, ಥೇಲ್ಸ್ ಪ್ರಮೇಯದ ವಿಲೋಮ ಪ್ರಮೇಯ ಬರಬಹುದು, ಕೋ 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 ನಿರ್ಧಾರಕ ಗುಣ ಪ್ರಮೇಯ ಬರಬಹುದು 5 ಮಾರ್ಕ್ಸ್ಗೆ. ಹಾಗೆ ವೃತ್ತದ ಮೇಲಿನ ಎರಡು ಪ್ರಮೇಯಗಳು 2 ಅಥವಾ 3 ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ ಅನ್ನುವಂಥದ್ದು. ಇನ್ನು ಇಂಗ್ಲೀಷ್ನಲ್ಲಿ ಹೇಳೋದಾದರೆ Thales theorem, corners of Thales theorem, A criteria, ಹಾಗೆ ಸರ್ಕಲ್ ಚಾಪ್ಟರಲ್ಲಿ ಬರುವ ಎರಡು ಥಿಯರಮ್ನ 2 ಅಥವಾ 3 ಮಾರ್ಕ್ಸ್ಗೆ ಕೇಳುವಂತಹ ಚಾನ್ಸಸ್ ಇರುತ್ತೆ ಅನ್ನುವಂಥದ್ದು. ಇನ್ನು 1 ಮಾರ್ಕ್ಸ್ನ ಇಂಪಾರ್ಟೆಂಟ್ ಟಾಪಿಕ್ಸ್ ಮತ್ತು ಕ್ವಶನ್ಸ್ಗಳು ಯಾವ್ದ್ಯಾವುದು ಅನ್ನುವಂಥದ್ದು. ಓಕೆ, ಸೊ ಮೊದಲನೇದಾಗಿ ನೋಡೋದಾದರೆ ಥೇಲ್ಸ್ ಪ್ರಮೇಯವನ್ನು ನಿರೂಪಿಸಿ, state Thales theorem, very important. ಈಗೆಲ್ಲ ಹೇಳ್ತಾ ಇರುವಂಥದ್ರಲ್ಲಿ ಯಾವುದಾದ್ರೂ ಕ್ವಶನ್ಸ್ಗಳು ನಿಮಗೆ ಬಂದೇ ಬರುತ್ತೆ ಅನ್ನುವಂಥದ್ದು. ಇವು ಎಲ್ಲವೂ ಬರುತ್ತೆ ಅನ್ನುವಂಥದ್ದಲ್ಲ, ಆದರೆ ಎಲ್ಲವನ್ನೂ ಕೂಡ ಕಲಿತ್ರೆ ಇವು ಇದರ ಒಳಗಿರುವಂತಹ ಯಾವುದಾದ್ರೂ ಒಂದು ಕ್ವಶನ್ಸ್ಗಳು ನಿಮಗೆ ಬರುತ್ತೆ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, what is the other name of Thales theorem? Thales ಪ್ರಮೇಯದ ಇನ್ನೊಂದು ಹೆಸರೇನು? ಸ್ಪರ್ಶಕ ಎಂದರೇನು? Define secant. How many tangents can be drawn to a circle? ವೃತ್ತಕ್ಕೆ ಎಷ್ಟು ಸ್ಪರ್ಶಕಗಳನ್ನು ಎಳೆಯಬಹುದು? What is the standard form of a quadratic equation? ವರ್ಗ ಸಮೀಕರಣದ ಆದರ್ಶ ರೂಪವೇನು? Find the distance between the pair of points. ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಹಾಗೆ find the distance between the origin. ಕೊಟ್ಟಿರುವ ಮೂಲ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇವುಗಳೆಲ್ಲ 1 marks important topic as well as questions ಅನ್ನುವಂಥದ್ದು. ಇನ್ನು ಅರ್ಥಮೆಟಿಕ್ ಪ್ರೋಗ್ರೆಷನ್ಗೆ ಬಂದರೆ, ಸಮಾಂತರ ಶ್ರೇಣಿ ಪಾಠದಲ್ಲಿ ಬಂದರೆ ಚಿಕ್ಕದಾಗಿ ಫೈಂಡ್ the 10th term ಅಂತ ಕೇಳಬಹುದು. ಎ ಪಿ ಕೊಟ್ಟು ಸಮಾಂತರ ಶ್ರೇಣಿಯನ್ನು ಕೊಟ್ಟು 10ನೇ ಪದ ಕಂಡುಹಿಡಿಯಿರಿ ಅಂತ ಕೊಡಬಹುದು. ಫೈಂಡ್ the 8th term, ಸಮಾಂತರ ಶ್ರೇಣಿಯ 8ನೇ ಪದ. ಚಿಲ್ಡ್ರನ್ಸ್, ಇದರಲ್ಲಿ ಎಲ್ಲವನ್ನ ಕೂಡ 1 ಮಾರ್ಕ್ಸ್ ಕ್ವಶನ್ಸ್ ಏನೇನು ಹೇಳ್ತಿದ್ದೀನಿ ಅಂತ ಎಲ್ಲವನ್ನೂ ಕೂಡ ಆನ್ಸರ್ಸ್ಗಳನ್ನು ಬರೆದು ಪ್ರಾಕ್ಟೀಸ್ ಮಾಡಿ. ಗೊತ್ತಿಲ್ಲ ಅಂತಂದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು, ನಾನು ಅದನ್ನು ನಿಮಗೆ ಆನ್ಸರ್ಸ್ನ ತಿಳಿಸ್ಕೊಡ್ತೀನಿ ಅನ್ನುವಂಥದ್ದು. ಇನ್ನು ಎ ಪಿಯನ್ನು ಕೊಟ್ಟು ಅದರಲ್ಲಿ 10ನೇ ಪದ ಕಂಡುಹಿಡಿಯಿರಿ ಅಂತ ಕೇಳಬಹುದು, 10th term. ಹಾಗೆ ಅದ comparing the ratio pair of linear equation in two ವೇರಿಯೇಬಲ್ಸಲ್ಲಿ ಬರುವಂಥದ್ದು, ಅನುಪಾತಗಳನ್ನು ಹೋಲಿಸಿ ಸ್ಥಿರವಾಗಿದೆಯೋ ಅಸ್ಥಿರವಾಗಿದೆಯೋ ಅಥವಾ ಕನ್ಸಿಸ್ಟೆಂಟ್ ಅಥವಾ ಇನ್ಕನ್ಸಿಸ್ಟೆಂಟ್ ಹೌದು ಇಲ್ಲವೋ ಅಂತ ಫೈಂಡ್ ಔಟ್ ಮಾಡುವಂಥದ್ದು ನಿಮಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಹಾಗೆ find the value of K ಅನ್ನುವಂಥದ್ದು, ಸಮಾಂತರವಾಗಿರುವ ರೇಖಾತ್ಮಕ ಸಮೀಕರಣದ ಕೆ ಬೆಲೆ ಕಂಡುಹಿಡಿಯಿರಿ. ಪೇರ್ ಆಫ್ ಲೀನಿಯರ್ ಇಕ್ವೇಷನಲ್ಲಿ ನಿಮಗೆ find the value of K ಅನ್ನುವಂಥದ್ದು ಬರುತ್ತೆ ಅನ್ನುವಂಥದ್ದು. ಇನ್ನು 1 ಮಾರ್ಕ್ಸ್ನ ಇನ್ನೊಂದು ಕ್ವಶನ್ಸ್ನು ಅಥವಾ ಟಾಪಿಕ್ಸ್ ಹೇಳೋದಾದರೆ, determine the nature of the roots ಅನ್ನುವಂಥದ್ದು, ಈ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ವಿವೇಚಿಸಿ ಅನ್ನುವಂಥದ್ದು. ಇನ್ನು 1 ಮಾರ್ಕ್ಸ್ಗೆ ಮತ್ತೊಂದು ಟಾಪಿಕ್ನ ಹೇಳೋದಾದರೆ, find the value of K quadratic ಇಕ್ವೇಷನಲ್ಲಿ ಬರುವಂಥದ್ದು which have equal roots.
ಈಕ್ವಲ್ ರೂಟ್ಸ್ ಅಂದರೆ ಡಿ ಈಕ್ವಲ್ 0 ಬರುತ್ತೆ. ಹಾಗಾಗಿ ಆ ಒಂದು ಪ್ರಾಬ್ಲಮ್ ಬೇಸ್ಡ್ ಪ್ರಾಬ್ಲಮ್ಸ್ ನಿಮಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಕನ್ನಡದಲ್ಲಿ ಹೇಳೋದಾದರೆ, ವರ್ಗ ಸಮೀಕರಣಗಳು ಸಮನಾದ ಎರಡು ಮೂಲಗಳನ್ನು ಹೊಂದಿದರೆ ಕೆ ಬೆಲೆ ಕಂಡುಹಿಡಿಯಿರಿ ಅನ್ನುವಂತಹ ಕ್ವಶನ್. ಹಾಗೆ ಕ್ವಶನ್ಸ್ಗಳನ್ನು ಕೊಡ್ತಾ ಇದ್ದೀನಿ, ಬಿಡಿಸಿ ಸಾಲ್ವ್ ಮಾಡಿ ಚಿಲ್ಡ್ರನ್ಸ್. ಹಾಗೆ ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, ಟ್ರಿಗ್ನೋಮೆಟ್ರಿಲಿ ಇರುವಂತಹ ಚಿಕ್ಕ ಚಿಕ್ಕ ಕ್ವಶನ್ಸ್ಗಳು ಬಿಡಿಸಿ ಎನ್ನುವಂಥದ್ದಾಗಲಿ, ಹಾಗೆ 11.3 ಅಭ್ಯಾಸದ ಮೇಲಿನಲ್ಲಿ ಜಾಸ್ತಿ ಪ್ರಾಬ್ಲಮ್ಸ್ಗಳಿದೆ. 11.3 ಎಕ್ಸಸೈಸಲ್ಲಿರುವಂಥ ಪ್ರಾಬ್ಲಮ್ಸ್ಗಳನ್ನ ನೋಡಿದ್ರೆ ಅದರಲ್ಲಿರುವಂಥ ಕೆಲವೊಂದು ಪ್ರಾಬ್ಲಮ್ಸ್ಗಳು ನಿಮಗೆ 1 ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಹಾಗೆ write the formulas of CSA, TSA or volume. Surface area and volume ಚಾಪ್ಟರ್ಲಿ ಬರುವಂತಹ ಎಲ್ಲ ಫಾರ್ಮುಲಾಸ್ಗಳನ್ನು ನೀವು ನೆನಪಲ್ಲಿ ಇಟ್ಕೊಂಡ್ರೆ ನಿಮಗೆ ಒಂದು ಫಾರ್ಮುಲಾಸನ್ನು ಖಂಡಿತವಾಗ್ಲೂ ಕೇಳೇ ಕೇಳ್ತಾರೆ ಅನ್ನುವಂಥದ್ದು. ಸೊ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಪಾಠದ ಎಲ್ಲ ವಿಸ್ತೀರ್ಣ ಕಂಡುಹಿಡಿಯುವ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ, ಘನಫಲವನ್ನು ಕಂಡುಹಿಡಿಯುವ ಸೂತ್ರಗಳನ್ನು ತಲೆಯಲ್ಲಿಟ್ಕೊಂಡ್ರೆ ನಿಮಗೆ ಒಂದು ಕ್ವಶನ್ನು ನಿಮಗೆ ಕೇಳ್ತಾರೆ, ಸೂತ್ರವನ್ನು ಬರೆಯಿರಿ ಅಂತ ಖಂಡಿತವಾಗ್ಲೂ ಕೇಳ್ತಾರೆ. ಆಗ ನೀವು ಒಂದು ಮಾರ್ಕ್ಸನ್ನು ತಗೋಬೋದು ಅನ್ನುವಂಥದ್ದು. ಹಾಗೆ ಇನ್ನು 2 ಮಾರ್ಕ್ಸ್ನ ಟಾಪಿಕ್ಗೆ ಹೋಗೋದಾದರೆ, ಡಿಸ್ಟೆನ್ಸ್ ಫಾರ್ಮುಲಾ ಬೇಸ್ ಅಂದರೆ ದೂರವನ್ನು ಕಂಡುಹಿಡಿಯುವಂತಹ ಫಾರ್ಮುಲಾ ಬೇಸ್ ಕೆಲವೊಂದು ಲೆಕ್ಕಗಳನ್ನು ಕೂಡ ಕೊಟ್ಟಿದ್ದೀನಿ, ಅವುಗಳನ್ನು ನೀವು ಬರೆದು ಪ್ರಾಕ್ಟೀಸ್ ಮಾಡ್ಬೋದು ಅನ್ನುವಂಥದ್ದು. ಅಭ್ಯಾಸ 7.1ರ 8ನೇ ಲೆಕ್ಕ, ಅಲ್ಲೂ ಕೂಡ ನಾನು ಕರೆಕ್ಟಾಗಿ ಹಾಕಿದ್ದೀನಿ ಯಾವ ಯಾವ ಪ್ರಾಬ್ಲಮ್ಮು ಎಲ್ಲೆಲ್ಲಿ ಬರುತ್ತೆ ಅನ್ನುವಂಥದ್ದು. ಅಂದರೆ ಎಕ್ಸಸೈಸ್ 7.1ನಲ್ಲಿ ಬರುವಂತಹ ಪ್ರಾಬ್ಲಮ್ಸ್ಗಳು ಇವು ಚಿಲ್ಡ್ರನ್ಸ್. ಸೊ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ ಅನ್ನುವಂಥದ್ದು. ಕೆಲವೊಂದು ಸಲ ಅದನ್ನೇ ಕೇಳುವಂಥ ಚಾನ್ಸಸ್ ಇರುತ್ತೆ, ಕೆಲವೊಂದು ಸಲ ಆ ಕ್ವಶನ್ನಲ್ಲಿ ಡೇಟಾವನ್ನು ಚೇಂಜ್ ಮಾಡಿ, ಟಾಪಿಕ್ ಇರುತ್ತೆ, ಡೇಟಾವನ್ನು ಚೇಂಜ್ ಮಾಡಿ ನಿಮಗೆ ಕೊಡುವಂಥ ಚಾನ್ಸಸ್ ಇರುತ್ತೆ ಅನ್ನುವಂಥದ್ದು. ಇನ್ನು ಸೆಕ್ಷನ್ ಫಾರ್ಮುಲಾ ಬೇಸ್ಡ್ ಪ್ರಾಬ್ಲಮ್ಸ್ ಅಂದರೆ ಎಕ್ಸಸೈಸ್ 7.2 ಅದೇ ಕೋಆರ್ಡಿನೇಟಿವ್ ಜಿಯೋಮೆಟ್ರಿಯಲ್ಲಿ ಅಭ್ಯಾಸ 7.2ರಲ್ಲಿ ಬರುವಂಥ ಲೆಕ್ಕಗಳನ್ನು ನೀವು ಮಾಡುವಂಥದ್ದು. ಅದರಲ್ಲಿ ಕೂಡ ನಿಮಗೆ ಕ್ವಶನ್ಸ್ಗಳು 2. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ ಅರ್ಥಮೆಟಿಕ್ ಪ್ರೋಗ್ರೆಷನ್ ಸಮಾಂತರ ಶ್ರೇಣಿಯ ಪಾಠದ ಮೇಲಿನ ಕೆಲವೊಂದು ಲೆಕ್ಕಗಳನ್ನು ಕೂಡ ಕೊಟ್ಟಿದ್ದೀನಿ. Kannada medium as well as English ಮೀಡಿಯಮಲ್ಲೂ ಕೊಟ್ಟಿದ್ದೀನಿ. ನೀವು ನೋಡಿ ಬರೆದು ಪ್ರಾಕ್ಟೀಸ್ ಮಾಡಿ ಅನ್ನುವಂಥದ್ದು, ಕಲ್ತ್ಕೊಳ್ಳಿ ಅನ್ನುವಂಥದ್ದು. ಇನ್ನು finding the nature of the roots ಅಂದರೆ ಈ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಿರಿ ಮತ್ತು ಸ್ವಭಾವವನ್ನು ಬರೆಯಿರಿ ಅನ್ನುವಂಥದ್ದು. ಸೊ ಕೆಲವೊಂದು ಕ್ವಶನ್ಸ್ಗಳನ್ನು ಕೊಟ್ಟಿದ್ದೀನಿ, ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡಿ ಅನ್ನೋ. ಇನ್ನು ಮುಂದಿನ ಪಾರ್ಟಿಗೆ ಹೋಗೋದಾದರೆ solve the pair of linear equation, sorry, solve the pair of linear equation by elimination method ಅನ್ನುವಂಥದ್ದು. ವರ್ಜಿಸುವ ವಿಧಾನದಿಂದ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ಅನ್ನುವಂಥದ್ದು. ಕೆಲವೊಂದು ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಇಷ್ಟು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಯಾವ ಪ್ರಾಬ್ಲಮ್ಸ್ಗಳನ್ನು ಇದನ್ನು ಬಿಟ್ಟು ಬೇರೆ ಯಾವ ಪ್ರಾಬ್ಲಮ್ಸ್ಗಳನ್ನು ಕೊಟ್ಟರೂ ಕೂಡ ನೀವು ಈಸಿಯಾಗಿ ಮಾಡ್ಬೋದು ಅನ್ನುವಂಥದ್ದು. ಮೊದಲನೇದಾಗಿ ವರ್ಜಿಸುವ ವಿಧಾನದಿಂದ ಹೇಗೆ ಬಿಡಿಸೋದು ಅನ್ನೋದನ್ನು ಕಲ್ತ್ಕೊಳ್ಳಿ ಅನ್ನುವಂಥದ್ದು. ಇವುಗಳೆಲ್ಲವೂ ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್. ಇನ್ನು ಸಿಮಿಲರ್ ಟ್ರಯಾಂಗಲ್, ಸಮರೂಪ ತ್ರಿಭುಜಗಳ ಪಾಠದ ಮೇಲಿನ ಕೆಲವೊಂದು ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಎಕ್ಸಸೈಸ್ 2.2 ಅಲ್ಲಿ ಸಿಮಿಲರ್ ಟ್ರಯಾಂಗಲ್ ಚಾಪ್ಟ್ರಲ್ಲಿ ಬರುವಂತಹ ಎಕ್ಸಸೈಸ್ 2.2 ಪ್ರಾಬ್ಲಮ್ಸ್ಗಳನ್ನು ಕೊಟ್ಟಿದ್ದೀನಿ. ಇದನ್ನು ಕೂಡ ಪ್ರಾಕ್ಟೀಸ್ ಮಾಡಿ, ಸಾಲ್ವ್ ಮಾಡಿ, ಆ್ಯಸ್ ವೆಲ್ ಆ್ಯಸ್ ಪ್ರಾಕ್ಟೀಸ್ ಮಾಡಿ ಅನ್ನೋಂಥದ್ದು. ಇನ್ನು ಮುಂದಿನ ಒಂದು ಪಾಠಕ್ಕೆ ಬರೋದಾದರೆ, pair of linear equation in two ವೇರಿಯೇಬಲಲ್ಲಿ comparing the ratio. ಈಗಾಗಲೇ ನಾನು ಮೊದಲೇ ಇದನ್ನು ಹೇಳಿದ್ದೀನಿ, ಒಂದು ಮಾರ್ಕ್ಸು ಕೇಳುವಂತಹ ಚಾನ್ಸಸ್ ಇರುತ್ತೆ, ಹಾಗೆ ಇಲ್ಲೂ ಕೂಡ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಸರಳ ರೇಖೆಯಲ್ಲಿ ಅಥವಾ ಒಂದೇ ಬಿಂದುವಿನಲ್ಲಿ ಅಥವಾ ಸಮಾನಾಂತರವಾಗಿದೆಯೇ ಎಂಬುದನ್ನು ಪರೀಕ್ಷಿಸಿ ಎಂಬುವಂತಹ ಪ್ರಾಬ್ಲಮ್ಸ್ಗಳು ಅನ್ನುವಂಥದ್ದು. ಇನ್ನು ತ್ರಿಕೋನಮಿತಿಯ ಅನ್ವಯಗಳು ಪಾಠದ ಅಭ್ಯಾಸದ ಲೆಕ್ಕಗಳು, ಅಂದರೆ ಅಪ್ಲಿಕೇಶನ್ಸ್ ಟು ಟ್ರಿಗ್ನೋಮೆಟ್ರಿ ಚಾಪ್ಟರ್ನ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನ ನಾನು ಈಗ ಕೊಟ್ಟಿದ್ದೀನಿ. ಆ ತ್ರಿಕೋನಮಿತಿಯ ಅನ್ವಯಗಳ ಪಾಠದ ಅಭ್ಯಾಸದ ಲೆಕ್ಕಗಳನ್ನು ಪಿಕ್ ಮಾಡಿ ಕೊಟ್ಟಿರೋದನ್ನು ಸಾಲ್ವ್ ಮಾಡಿ ನೀವು ಕಲ್ತ್ಕೊಳ್ಳಿ. ಇದರಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ಗಳು ನಿಮಗೆ ಎಕ್ಸಾಮ್ಗೆ ಕೇಳಬಹುದು, ಎಕ್ಸಾಮ್ಗೆ ಇದೇ ಬರಬಹುದು, ಅಥವಾ ಇದರ ಬೇಸ್ ಮೇಲೆ ಕೆಲವೊಂದು ಡೇಟಾವನ್ನು ಬದಲಾವಣೆ ಮಾಡಿ ಬೇರೆ ತರಹದ ಪ್ರಶ್ನೆಗಳನ್ನು ಕೂಡ ಕೇಳಬಹುದು. ಇನ್ನು 3 ಮಾರ್ಕ್ಸ್ಗೆ ಬರೋದಾದರೆ ಬಹುಲಕ ಅಥವಾ ಸರಾಸರಿ ಅಥವಾ ಮಧ್ಯಾಂಕ ಕಂಡುಹಿಡಿಯುವುದು. ಥಿಯರಮ್ಸ್ಗಳು ಯಾವ್ದ್ಯಾವುದು ಅನ್ನೋದ್ರ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಥೇಲ್ಸ್ ಥಿಯರಮ್, ಸರ್ಕಲ್ಸ್ದು 2 ಥಿಯರಮ್, ಥೇಲ್ಸ್ ಪ್ರಮೇಯದ ವಿಲೋಮ ಪ್ರಮೇಯ, corners of Thales, AAA criteria theorem ಅಥವಾ ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯ. ಇನ್ನು ಟ್ರಿಗ್ನೋಮೆಟ್ರಿ ಬೇಸ್ಡ್ ಪ್ರಾಬ್ಲಮ್ಸ್ ಅಂದರೆ ತ್ರಿಕೋನಮಿತಿಯ ಅಭ್ಯಾಸದ 11.2 ಅಂದರೆ ಎಕ್ಸಸೈಸ್ 11.2 ಅಲ್ಲಿ ಬರುವಂತಹ ಕೆಲವೊಂದು ಪ್ರಾಬ್ಲಮ್ಸ್ಗಳು, 11.3ಯಲ್ಲಿ ಬರುವಂತಹ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ಕೊಟ್ಟಿದ್ದೀನಿ ನಿಮಗೆ. ಇದನ್ನು ಸಾಲ್ವ್ ಮಾಡಿ. ಇದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ 3 ಮಾರ್ಕ್ಸ್ಗೆ ಬರುವಂತಹ ಚಾನ್ಸಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ನೀವು ಫಿಗರ್ನ ನೋಡ್ತಾ ಇದ್ದರೆ ಅಥವಾ ಇಮೇಜನ್ನು ನೋಡ್ತಾ ಇದ್ದರೆ ಇದರಲ್ಲಿ the fifth one, the third one and the fourth one, ಈ ಮೂರು ಸ್ವಲ್ಪ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ವ್ಯಾಲ್ಯೂ ಬೇಸ್ಡ್, ಹಾಗಾಗಿ ಆ್ಯಂಗಲ್ ಬೇಸ್ಡ್ ಪ್ರಾಬ್ಲಮ್ಸ್ಗಳಾಗಿರೋದ್ರಿಂದ 3, 4, 5 ಅನ್ನು ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಕಲ್ತ್ಕೊಳ್ಳಿ, ಅದು ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನುವಂಥದ್ದು. ಸೊ ಕೆಲವೊಂದು ಪ್ರಾಬ್ಲಮ್ಸನ್ನು ಕೊಟ್ಟಿದ್ದೀನಿ. Finding the mean or mode or median, ಬಹುಲಕ ಅಥವಾ ಸರಾಸರಿ ಅಥವಾ ಮಧ್ಯಾಂಕ ಕಂಡುಹಿಡಿಯೋದಕ್ಕೆ ನಿಮಗೆ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ಕೊಟ್ಟಿದ್ದೀನಿ. ಈ ಮೂರನ್ನು ಹೇಗೆ ಫೈಂಡ್ ಔಟ್ ಮಾಡೋದು ಅನ್ನುವಂಥದ್ದನ್ನು ಕೂಡ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನನ್ನ VGTACADEMY ಚಾನಲ್ನಲ್ಲಿ ಹೋಗಿ ನೋಡಿ ಅದನ್ನು ತಿಳ್ಕೊಬಹುದು. ಇನ್ನು ಇದು ಕೂಡ ಪ್ರಾಬ್ಲಮ್ಸ್ಗಳಾಗಿರುತ್ತೆ.
ಇನ್ನು ಮುಂದಿನ ಪಾಠಿಗೆ ಹೋಗೋದಾದರೆ, ಇದು important childrens, pair of linear equation in two variables, ಅದರಲ್ಲಿ ಬರುವಂತಹ ಸ್ಟೇಟ್ಮೆಂಟ್ ಪ್ರಾಬ್ಲಮ್ಸ್. ಇವುಗಳೆಲ್ಲವೂ ತುಂಬ ಇಂಪಾರ್ಟೆಂಟ್ ಆದಂತಹ ಪ್ರಾಬ್ಲಮ್ ಚಿಲ್ಡ್ರನ್ಸ್. ಏಜ್ ಪ್ರಾಬ್ಲಮ್ ಆಗಿರಬಹುದು, ಅಥವಾ ಡೌನ್ ಸ್ಟ್ರೀಮ್ ಅಪ್ ಸ್ಟ್ರೀಮ್ ಪ್ರಾಬ್ಲಮ್ ಆಗಿರಬಹುದು, ಅಥವಾ ಟ್ರೈನ್ ಪ್ರಾಬ್ಲಮ್ ಆಗಿರಬಹುದು, ಕಾರ್ ಸ್ಪೀಡ್ ಆಗಿರ್ಬೋದು. ಇವುಗಳೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆದಂತಹ ಪ್ರಾಬ್ಲಮ್. ಇದ್ರ ಬೇಸ್ ಮೇಲೆ ಯಾವುದಾದ್ರೂ ಒಂದು ನಿಮಗೆ ಕ್ವಶನ್ ಇದ್ದೇ ಇರುತ್ತೆ ಅನ್ನುವಂಥದ್ದು. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪಾಠದ ಮೇಲಿನ ಎಲ್ಲ ಸ್ಟೇಟ್ಮೆಂಟ್ ಲೆಕ್ಕಗಳು. ಹಾಗಾಗಿ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ. ನಿಮಗೆ ಒಂದು ಕ್ವಶನ್ ಈ ತರಹ ಸ್ಟೇಟ್ಮೆಂಟ್ ಪ್ರಾಬ್ಲಮಲ್ಲಿ ಒಂದು ಕ್ವಶನ್ ನಿಮಗೆ ಇರುತ್ತೆ ಅನ್ನುವಂಥದ್ದು. ನಿಮಗೆ ಡೌಟ್ ಇದ್ದರೆ ಯಾವುದಾದ್ರೂ ಕ್ವಶನ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ನೀವು ತಿಳಿಸ್ಕೊಟ್ರೆ ಆ ಪ್ರಾಬ್ಲಮ್ಸ್ಗಳನ್ನು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಹಾಕ್ತೀನಿ ಅನ್ನುವಂಥದ್ದು. ಸೊ ಇದು ಕೂಡ ಸ್ಟೇಟ್ಮೆಂಟ್ ಪ್ರಾಬ್ಲಮ್ಸ್, ಇದು ಕೂಡ ಸ್ಟೇಟ್ಮೆಂಟ್ ಪ್ರಾಬ್ಲಮ್ಸ್. ಇನ್ನು ಟ್ರಿಗ್ನೋಮೆಟ್ರಿಯಲ್ಲಿ ಐಡೆಂಟಿಟೀಸ್ ಬೇಸ್ಡ್ ಪ್ರಾಬ್ಲಮ್ಸ್ ಅಂದರೆ ಅಭ್ಯಾಸ 11.4, ಅಂದರೆ ಎಕ್ಸಸೈಸ್ 11.4ನಲ್ಲಿರುವ ಫಿಫ್ತ್ ಕ್ವಶನ್ ಮೇಲಿರುವ ಕ್ವಶನ್ಸ್ಗಳು ಇದು ಪ್ರೂವ್ ಮಾಡಬೇಕಾಗಿರುವಂಥದ್ದು. ಹಾಗಾಗಿ ತ್ರಿಕೋನಮಿತಿಯಲ್ಲಿ ಬರುವಂತಹ ಲೆಕ್ಕಗಳು ತುಂಬ ಇಂಪಾರ್ಟೆಂಟ್ ಟು ಪ್ರೂವ್ ಮಾಡುವಂಥದ್ದು. ಇದರಲ್ಲಿ ನಿಮಗೆ ಇದನ್ನೇ ಕೇಳ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಸೊ ಚಾನ್ಸಸ್ ತುಂಬ ಕಷ್ಟ ಇರುತ್ತೆ, ನಿಮಗೆ ಬೇರೆದು ಕೂಡ ಕೇಳಬಹುದು. ಐಡೆಂಟಿಟೀಸ್ನ ಸಾಲ್ವ್ ಮಾಡೋದು ಹೇಗೆ ಅನ್ನೋದನ್ನು ಕಲ್ತ್ಕೊಳ್ಳಿ ಅನ್ನುವಂಥದ್ದು. ಇನ್ನು 4 ಮಾರ್ಕ್ಸ್ ಇಂಪಾರ್ಟೆಂಟ್ ಟಾಪಿಕ್ಸ್ನ ಹೇಳೋದಾದರೆ, ಮೊದಲನೇದು ಪ್ರಮೇಯದ ಮೇಲಿನ ಎಲ್ಲ ಲೆಕ್ಕಗಳು, ಅಂದರೆ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು ಪಾಠದಿಂದ ಅಥವಾ ಸಮರೂಪ ತ್ರಿಭುಜಗಳು ಪಾಠದಿಂದ, theorem based on triangle chapter, ಅದರಲ್ಲಿ ಯಾವುದಾದ್ರೂ ಒಂದು 4 ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಒಂದು ಗ್ರಾಫ್ ಇರುತ್ತೆ, ಇನ್ನೊಂದು AP ಅಂದರೆ ಸಮಾಂತರ ಶ್ರೇಣಿಯ ಮೇಲೆ ಅಪ್ಲಿಕೇಶನ್ ಲೆವೆಲ್, ಒಂದು ಹೊರಗಿನ ಪುಸ್ತಕದ ಹೊರಗಿನ ಒಂದು ಲೆಕ್ಕಗಳಾಗಿರುವಂಥದ್ದು. ಇನ್ನೊಂದು ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್, ಮೇಲ್ಮೈ ವಿಸ್ತೀರ್ಣ ಅಥವಾ ಘನಫಲ ಪಾಠದ ಮೇಲಿನ ಪ್ರಶ್ನೋತ್ತರಗಳು. ಹಾಗೆ ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟೀಸನ್ನು ಕೂಡ ಕೇಳುವಂಥ ಚಾನ್ಸಸ್ ಇರುತ್ತೆ, ಅಂದರೆ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳ ಮೇಲಿನ ಪ್ರಶ್ನೋತ್ತರಗಳು 4 ಮಾರ್ಕ್ಸ್ಗೆ ಕೆಲವೊಂದು. ಆದರೆ ತುಂಬ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸ್ಗಳು ಯಾವ್ದ್ಯಾವುದು ಅಂದರೆ, ಒಂದು ಗ್ರಾಫ್ ಆಗಿರಬಹುದು, ಒಂದು ಥೀರಮ್ ಬರಬಹುದು, ಇನ್ನೊಂದು ಅರ್ಥಮೆಟಿಕ್ ಪ್ರೋಗ್ರೆಷನ್ ಸಮಾಂತರ ಶ್ರೇಣಿಯ ಪ್ರಾಬ್ಲಮ್ಸ್ಗಳಾಗಿರಬಹುದು, ಇನ್ನೊಂದು ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ ಅಂದರೆ ಮೇಲ್ಮೈ ವಿಸ್ತೀರ್ಣ ಅಥವಾ ಘನಫಲದ ಪಾಠದ ಮೇಲಿನ ಪ್ರಮೇಯಗಳು, ಸಾರಿ ಪ್ರಶ್ನೋತ್ತರಗಳು. ಈ 4 ಟಾಪಿಕ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ ಅನ್ನುವಂಥದ್ದು. 5 ಮಾರ್ಕ್ಸ್ಗೆ ಥೀರಮ್ ಕೇಳಿದ್ರೆ ನಿಮಗೆ ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ನ ಬೇಸ್ ಪ್ರಾಬ್ಲಮ್ಸ್ಗಳನ್ನು 4 ಮಾರ್ಕ್ಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮಗೆ 4 ಮಾರ್ಕ್ಸ್ನ ಒಂದು ಕ್ವಶನ್ ಥೀರಮ್ನ 4 ಮಾರ್ಕ್ಸ್ನಲ್ಲಿ ಕೇಳಿದ್ರೆ ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ನ ಕ್ವಶನ್ನ ನೀವು 5 ಮಾರ್ಕ್ಸ್ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನುವಂಥದ್ದು. ಹಾಗೆ ಇನ್ನೂ ಕೆಲವೊಂದು ಟಾಪಿಕ್ಸ್ಗಳು ಯಾವ್ದ್ಯಾವುದು ಅಂದರೆ, ಕೋಆರ್ಡಿನೇಟ್ ಚಾಪ್ಟ್ರಲ್ಲಿ ಬರುವಂತಹ ಪಾಠಗಳು, ಸಾರಿ ಲೆಕ್ಕಗಳು, ನಿರ್ದೇಶಾಂಕ ರೇಖಾಗಣಿತದ ಪಾಠದ ಮೇಲಿನ ಕ್ವಶನ್ಸ್ಗಳು, ಸೊ ಹಾಗೆ applications to trigonometry based problems, ತ್ರಿಕೋನಮಿತಿಯ ಕೆಲವೊಂದು ಅನ್ವಯಗಳು ಪಾಠದ ಮೇಲಿನ ಪ್ರಶ್ನೋತ್ತರಗಳು. ನನ್ನ ಮುಂದಿನ ವಿಡಿಯೋದಲ್ಲಿ ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ಗಳನ್ನು ನಾನು ಕೆಲವೊಂದು ನಿಮಗೆ ಕೊಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಆ ಒಂದು ಕ್ವಶನ್ಸ್ಗಳನ್ನು ಈಗ ನಾನು ಈಗಾಗಲೇ ಹೇಳಿದೆ, ಔಟ್ ಆಫ್ ಸಿಲೆಬಸ್ ಬರುವಂತಹ ಕೆಲವೊಂದು ಟಾಪಿಕ್ಸ್ಗಳು ಯಾವುದು ಯಾವುದು, AP ಬರಬಹುದು, ಟ್ರಿಗ್ನೋಮೆಟ್ರಿ ಬರಬಹುದು, ನಿಮಗೆ ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ ಬರಬಹುದು, ಕೋರ್ಡಿನೇಟಿವ್ ಜಿಯೋಮೆಟ್ರಿ ಬರಬಹುದು. ಸೊ ಈ ಚಾಪ್ಟರ್ಸ್ಗಳಿಗೆ ಬರುವಂತಹ ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳು ಯಾವ್ದು ಅನ್ನುವಂಥದ್ದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಈ ಒಂದು ಕ್ವಶನ್ಸ್ಗಳನ್ನ ನೀವು ಪ್ರಾಕ್ಟೀಸ್ ಮಾಡಿ ಸಾಲ್ವ್ ಮಾಡಿದ್ರೆ ಮೇ ಬಿ ನಿಮಗೆ ಅದ್ರ ಬೇಸ್ ಮೇಲೆ ಬರುವಂಥ ಪ್ರಾಬ್ಲಮ್ಸ್ಗಳು ನೀವು ಅಪ್ಲೈ ಮಾಡಿಕೊಂಡು, ಆ ಮೆಥಡನ್ನು ಅಪ್ಲೈ ಮಾಡಿಕೊಂಡು you can solve it and you can take the marks ಅನ್ನುವಂಥದ್ದು. ಓಕೆ, ಇನ್ನು ಕ್ವಾಡ್ರಾಟಿಕ್ ಇಕ್ವೇಷನ್ ಸ್ಟೇಟ್ಮೆಂಟ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು. ಸೊ 4 ಮಾರ್ಕ್ಸ್ನಲ್ಲಿ 4 ಕ್ವಶನ್ಸ್ ಇರುತ್ತೆ, ಆದರೆ ನಾನಿಲ್ಲಿ 9 ಟಾಪಿಕ್ಸ್ಗಳನ್ನು ಕೊಟ್ಟಿದ್ದೀನಿ. ಹಾಗಾಗಿ 9 ಟಾಪಿಕ್ಸ್ಗಳನ್ನು ನೀವು ಕಲ್ತ್ಕೊಂಡ್ರೆ ನಿಮಗೆ ಈಸಿಯಾಗಿ 4ಕ್ಕೆ 4 ಕ್ವಶನ್ಸ್ಗಳನ್ನು ಕೂಡ ನೀವು ಸಾಲ್ವ್ ಮಾಡ್ಬೋದು. ಸೊ ಇನ್ನು ಅಪ್ಲಿಕೇಶನ್ಸ್ ಟು ಟ್ರಿಗ್ನೋಮೆಟ್ರಿ ಅಂದರೆ ಈಗ ತಾನೇ ಹೇಳ್ದಂಗೆ ಅಪ್ಲಿಕೇಶನ್ಸ್ ಟು ಟ್ರಿಗ್ನೋಮೆಟ್ರಿ ತ್ರಿಕೋನಮಿತಿಯ ಅನ್ವಯಗಳ ಪಾಠದ ಕೆಲವೊಂದು ಲೆಕ್ಕಗಳು ಯಾವ್ದ್ಯಾವ್ದು ಬರ್ಬೋದು ಅನ್ನುವಂಥದ್ದನ್ನು ನಾನು ಇಲ್ಲಿ ಮೆನ್ಷನ್ ಮಾಡಿ ಹೇಳಿದ್ದೀನಿ. ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು ಅನ್ನುವಂಥದ್ದು. So quadratic equation statement problems ಅಂದರೆ ವರ್ಗ ಸಮೀಕರಣದ ಸ್ಟೇಟ್ಮೆಂಟ್ ಪ್ರಾಬ್ಲಮ್ಸ್, ಅದು ಕೂಡ ಎಕ್ಸಸೈಸ್ 10.2 ಥರ್ಡ್ ಪ್ರಾಬ್ಲಮಿಂದ ಆಚೆ, ಹಾಗೆ 10.3 ಫಿಫ್ತ್ ಪ್ರಾಬ್ಲಮಿಂದ ಆಚೆ ಇರುವಂತಹ ಕೆಲವೊಂದು ಪ್ರಾಬ್ಲಮ್ಸ್ಗಳು ಅದರಲ್ಲಿ ಇರುವಂಥದ್ದೇ ಬರ್ಬೋದು. ಅದ್ರ ಬೇಸ್ ಮೇಲೂ ಕೆಲವೊಂದು ಸ್ವಲ್ಪ ಟ್ವಿಸ್ಟ್ ಆಗಿ ಕೇಳುವಂತಹ ಚಾನ್ಸಸ್ ಇರುತ್ತೆ ಅನ್ನುವಂಥದ್ದು. ಇವುಗಳೆಲ್ಲವೂ ಕೂಡ ಒಂದು 4 ಮಾರ್ಕ್ಸ್ನ ಜಾಗದಲ್ಲಿ ಬರುವಂತಹ ಕೆಲವೊಂದು question. Surface area and problem, sorry, surface area and volume ಪಾಠದಲ್ಲಿ ಅಂದರೆ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಪಾಠದ ಮೇಲೆ ಕೆಲವೊಂದು ಕ್ವಶನ್ಸ್ಗಳು ಅಂದರೆ RHL and engineering student ಈ ತರಹದ ಲೆಕ್ಕಗಳು, ಆ ಗುಲಾಬ್ ಜಾಮೂನ್ ಈ ಥರದ ಕೆಲವೊಂದು ಲೆಕ್ಕಗಳು. ಸೊ ಇವುಗಳನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಬಹುದು. ಹಾಗೆ ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮಲ್ಲೂ ಕೂಡ ಒಂದು ಟ್ವಿಸ್ಟೆಡ್ ಆಗಿರುವಂತಹ ಪ್ರಾಬ್ಲಮ್ಸ್ಗಳನ್ನು ಕೇಳುವಂತಹ ಚಾನ್ಸಸ್ ಇರುತ್ತೆ ಅನ್ನುವಂಥದ್ದು. ಸೊ ಜೊತೆಗೆ ಹೇಳಿರುವಂತಹ ಕ್ವಶನ್ಸ್ಗಳನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿ, ಔಟ್ ಆಫ್ ಸಿಲೆಬಸ್ ಅಥವಾ ಹೊರಗೆಯಿಂದ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ತಗೊಂಡು ಕೂಡ ಪ್ರಾಕ್ಟೀಸ್ ಮಾಡಿ ಅನ್ನುವಂಥದ್ದು. ಇನ್ನು ಗ್ರಾಫ್ನ ಕೆಲವೊಂದು ಕ್ವಶನ್ಸ್ಗಳನ್ನು ಕೂಡ ಕೊಟ್ಟಿದ್ದೀನಿ. ಈ ಗ್ರಾಫನ್ನು ಕೊಟ್ಟಿರುವ ಕ್ವಶನ್ಸ್ಗಳನ್ನ ಗ್ರಾಫ್ ಹಾಕಿ ಬಿಡಿಸಿ ಸಾಲ್ವ್ ಮಾಡಿ ಪ್ರಾಕ್ಟೀಸ್ ಮಾಡಿ ನೀವು ಕಲ್ತ್ಕೊಂಡು ಹೋದರೆ ನೆಕ್ಸ್ಟ್ ಗ್ರಾಫ್ ಯಾವುದೇ ಕೊಟ್ಟರೂ ಕೂಡ ನೀವು ಸಾಲ್ವ್ ಮಾಡಿ ಈಸಿಯಾಗಿ 4 ಮಾರ್ಕ್ಸ್ ತೊಗೋಬೋದು. ಇನ್ನು 5 ಮಾರ್ಕ್ಸ್ನ ಇಂಪಾರ್ಟೆಂಟ್ ಟಾಪಿಕ್ಸ್ ಮತ್ತು ಕ್ವಶನ್ಸ್ಗಳನ್ನು ಹೇಳೋದಾದರೆ ಆ್ಯಂಡ್ ವಾಲ್ಯೂಮ್, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಈ ಪಾಠದಿಂದ, ಈ ಚಾಪ್ಟರಿಂದ ಕೆಲವೊಂದು ಕ್ವಶನ್ಸ್ಗಳನ್ನು 5 ಮಾರ್ಕ್ಸ್ ಕೇಳ್ಬೋದು. ಅಥವಾ ಕೋಆರ್ಡಿನೇಟಿವ್ ಜಿಯೋಮೆಟ್ರಿ, ನಿರ್ದೇಶಾಂಕ ರೇಖಾಗಣಿತ ಚಾಪ್ಟ್ರಲ್ಲೂ ಕೂಡ ಕೆಲವೊಂದು ಟ್ವಿಸ್ಟೆಡ್ ಆಗಿರುವಂತಹ ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ಗಳನ್ನು ನಿಮಗೆ ಕೊಡಬಹುದು ಅನ್ನೋದು.